ನೋಡಿ, ಬಿಸಿ ಬಿಸಿ ಅನ್ನಕ್ಕೆ ಈ ಸಾರನ್ನು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಆಹಾ ಸ್ವರ್ಗ. ಈ ಮಳೆಗಾಲದಲ್ಲಂತೂ ಶೀತ ನೆಗಡಿ ಅಂತೂ ಕಾಮನ್ನು, ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಅವರಿಗಂತೂ ಈ ಸಾರು ರಾಮ ಬಾಣ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆಯ ಮೆಡಿಸಿನ್ನು. ಇದನ್ನು ಹೇಗೆ ಮಾಡೋದು ಅಂದರೆ, ಈಗ ಒಂದು ಪ್ಯಾನ್ನ ಬಿಸಿ ಮಾಡಿ, ಸಣ್ಣ ಪ್ಯಾನ್ ತೊಗೊಂಡು ಅದು ಬಿಸಿಯಾದ ನಂತರ ನಾವು ಜೀರಿಗೆ ಸ್ವಲ್ಪ ಜಾಸ್ತಿನೇ ತೊಗೊಳ್ಬೇಕು. ಜೀರಿಗೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಎರಡು ನಿಮಿಷಗಳ ಕಾಲ ಫ್ರೈ ಮಾಡಬೇಕು. ಅದು ಪಟಪಟ ಅಂತ ಸಾಸಿವೆ ಥರನೇ ಸೌಂಡ್ ಬರುತ್ತೆ. ಆ ನಂತರ ನಾವು ಅದನ್ನು ಒಂದು ಕಡೆ ಎತ್ತಿಟ್ಕೊಳ್ಬೇಕು. ಇವಾಗ ಅದೇ ಪ್ಯಾನ್ನಲ್ಲಿ ಕಾಳುಮೆಣಸು, ಇದನ್ನು ಕೂಡ ಸ್ವಲ್ಪ ಜಾಸ್ತಿನೇ ತೊಗೋಬೇಕು, ಯಾಕಂದರೆ ಇದು ಔಷಧೀಯ ಗುಣ ಇರೋ ಕಾಳುಮೆಣಸಲ್ವಾ, ಶೀತ ನೆಗಡಿ ಎಲ್ಲ ಇದರಿಂದನೇ ಹೋಗುತ್ತೆ. ಹಾಗಾಗಿ ಕಾಳುಮೆಣಸನ್ನು ಜಾಸ್ತಿ ತೊಗೊಂಡು ಅದನ್ನು ಕೂಡ ಅದೇ ಪ್ಯಾನ್ನಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಒಂದು ಎರಡು ಸೆಕೆಂಡ್ ಅಥವಾ ಮೂರು ಸೆಕೆಂಡ್ ಫ್ರೈ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಬಿಸಿ ಆದರೆ ಸಾಕು. ಇವಾಗ ಅದನ್ನು ಕೂಡ ಜೀರಿಗೆ ಜೊತೆಗೆ ಸೇರಿಸಿಟ್ಕೊಳ್ಬೇಕು. ಒಂದು ಜಾರಿಗೆ ಬೆಳ್ಳುಳ್ಳಿನ ಹಾಕ್ಕೊಂಡು ಅದ್ರ ಜೊತೆಗೆ ಹಸಿಮೆಣಸನ್ನು ಹಾಕ್ಕೊಂಡು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ತೊಳೆದು ಹಾಕ್ಕೊಂಡು ಈಗ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಜೀರಿಗೆ ಕಾಳುಮೆಣಸು, ಅದನ್ನು ಹಾಕಿ ಒಂದ್ಸಲಿ ನಾವು ರುಬ್ಕೊಳ್ಬೇಕು ತರಿ ತರಿಯಾಗಿ, ನೀರು ಹಾಕ್ಕೋಬಾರ್ದು. ಈಗ ನಾವು ಆಲ್ರೆಡಿ ಬೇಳೆನ ಬೇಯಿಸಿಟ್ಕೊಂಡಿರ್ತೀವಲ್ಲ, ಆ ಬೇಳೆನ ನಾವು ಒಲೆ ಮೇಲೆ ಇಟ್ಟು ಇನ್ನೊಂದ್ಸಲಿ ಬಿಸಿ ಮಾಡ್ಕೋಬೇಕು. ಇವಾಗ ಅದಕ್ಕೆ ಹುಣಸೆ ಹಣ್ಣಿನ ರಸನ ನಾವು ಸೇರಿಸ್ಕೊಳ್ಬೇಕು. ಇದಕ್ಕೆ ಟೊಮೆಟೊ ಹಣ್ಣಿನ ಅಗತ್ಯ ಇರಲ್ಲ ಈ ಸಾರು ಮಾಡೋದಕ್ಕೆ. ಕಲ್ಲುಪ್ಪನ್ನು ಹಾಕ್ಕೋಬೇಕು. ಈಗ ಸ್ವಲ್ಪ ಬೆಲ್ಲ, ಈಗ ನಾವೇನು ತರಿ ತರಿಯಾಗಿ ರುಬ್ಕೊಂಡಿದ್ವಲ್ಲ ಆ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಒಂದ್ಸಲ ಟ್ರೈ ಮಾಡಿ ನೋಡಿ, ನೀವು ಖಂಡಿತ ಮತ್ತೆ ಮತ್ತೆ ಟ್ರೈ ಮಾಡ್ತೀರಾ. ಶೀತ ಓಡಿ ಹೋಗ್ಬಿಡುತ್ತೆ ಈ ಸಾರನ್ನು ಊಟ ಮಾಡಿದ್ರೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡ್ರೆ ಆಯಿತು. ನಮ್ಮಲ್ಲೊಂದು ಹೇಳ್ತಾರೆ ಹಿರಿಯರು, ಸಾರು ಅಥವಾ ನಾವೇನೇ ಅಡುಗೆ ಮಾಡಿದ್ರು ಅದು ಮಧ್ಯ ಕುದ್ರೆ ಚೆನ್ನಾಗಿರುತ್ತೆ, ಎಲೆ ಎಲ್ಲ ಸರಿ ಇದೆ ಹಾಕಿದ್ದು ಪದಾರ್ಥ ಅಂತ. ಈಗ ಫೈನಲಿ ಒಗ್ಗರಣೆ ಮಾಡ್ಕೊಳ್ಬೇಕು. ಅದೇ ಪ್ಯಾನ್ನಲ್ಲಿ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ, ಅದು ಬಿಸಿಯಾದ ನಂತರ ನಾವು ಮತ್ತೆ ಜೀರಿಗೆನ ಸ್ವಲ್ಪ ಹಾಕೋಬೇಕು. ಇದು ಮೇಲ್ಗಡೆ ಒಗ್ಗರಣೆಗೆ ಜೀರಿಗೆನ ನಾವು ಹಾಕಬೇಕಾಗತ್ತೆ. ನೀವೆಲ್ಲ ಒಂದ್ಸಲ ಟ್ರೈ ಮಾಡಿ, ವೀಡಿಯೋನ ವೀಡಿಯೋನ ನೋಡಿಕೊಂಡು ಈ ಅಡುಗೆನ ಖಂಡಿತ ಟ್ರೈ ಮಾಡಿ ಆಯಿತಾ. ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ವೀಡಿಯೋಸ್ನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ. ಏನಾದರೂ ಕರೆಕ್ಷನ್ಸ್ ಇದ್ದರೆ ಹೇಳಿ. ಈಗ ಕರಿಬೇವು ಸೊಪ್ಪನ್ನು ಹಾಕ್ಕೋಬೇಕು. ಈಗ ಒಗ್ಗರಣೆ ರೆಡಿ ಆಗ್ತಾಯಿದೆ. ಈಗ ಆ ಒಗ್ಗರಣೆನ ನಾವು ಸಾರಿಗೆ ಸೇರಿಸ್ಕೊಂಡ್ರೆ ನಮ್ಮ ಅದ್ಭುತವಾದ ಸಾರು ಸವಿಯಲು ಸಿದ್ಧ. ಧನ್ಯವಾದಗಳು.